ಖಾಲಿ ಹುದ್ದೆ ಭರ್ತಿ ಹಾಗೇನೆ ವಯೋಮಿತಿ ಸಡಿಲಿಕೆಗೆ ಆಗ್ರಹಿಸಿ ಧಾರವಾಡದಲ್ಲಿ ನೂರ ನೂರಾರು ಉದ್ಯೋಗಾಕಾಂಕ್ಷಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನಾ ರ್ಯಾಲಿಗೆ ಆಕಾಂಕ್ಷಿಗಳು ಬಂದಿದ್ರು. ಪ್ರತಿಭಟನೆ ತೀವ್ರ ಸ್ವರೂಪದಲ್ಲಿ ಮಾಡಬೇಕು ಅಂತ ಹೇಳಿ ಇವತ್ತು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದಿದ್ದಾರೆ. ಅನುಮತಿ ಇಲ್ಲದೆ ಇದ್ರು ರ್ಯಾಲಿಗೆ ಮುಂದಾಗಿತ್ತು ಯುವ ಜನತೆ. ಪೊಲೀಸ್ ಕಮಿಷನರ್ ಶಶಿಕುಮಾರ್ ಮನವೊಲಿಕೆ ಪ್ರಯತ್ನವನ್ನ ಮಾಡಿದ್ರು. ಪೊಲೀಸ್ ಕಮಿಷನರ್ ಜೊತೆಗೆ ಯುವಕರು ವಾಗ್ವಾದವನ್ನ ಮಾಡಿದ್ದಾರೆ. ಹಾಗಾಗಿ ಪೊಲೀಸರು ಪರಿಸ್ಥಿತಿ ಕೈ ಮೀರಿ ಹೋಗುತ್ತೆ. ಫಸ್ಟ್ ಆಫ್ ಆಲ್ ಅನುಮತಿಯನ್ನ ಪಡೆದಿಲ್ಲ, ರ್ಯಾಲಿಗೂ ಇವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ಫಸ್ಟ್ಗೆ ಮನವೊಲಿಕೆ ಪ್ರಯತ್ನ ಆಯ್ತು, ಆದ್ರೆ ಹುಡುಗರು ಕೇಳುವಂತ ಹಂತದಲ್ಲಿ ಇರಲಿಲ್ಲ. ಹಾಗಾಗಿ ಎಲ್ಲರನ್ನೂ ವಶಕ್ಕೆ ಪಡೆದು ರ್ಯಾಲಿಯನ್ನ ಹತ್ತಿಕ್ಕಿದ್ದಾರೆ ಧಾರವಾಡದ ಪೊಲೀಸರು.
ಮಾತಾಡ್ತಿದ್ದೀನಿ ಕೇಳು, ಸಮಾಧಾನ. ಅಲ್ಲ, ಲಾಸ್ಟ್ ನನ್ನ ಕೈಲಿಲ್ಲ ಆಯ್ತಾ? ನಾವೇನಿದೆ ವಿಷಯ ತಲುಪಬೇಕು. ಅಲ್ಲ, ಲಾಸ್ಟ್ ನನ್ನ ಕೈಲಿಲ್ಲ, ಮಾತಾಡ್ತಿದ್ದೀನಿ ಕೇಳು, ಸಮಾಧಾನ. ಅಲ್ಲ, ಲಾಸ್ಟ್ ನನ್ನ ಕೈಲಿಲ್ಲ ಆಯ್ತಾ? ನಾವೇನಿದೆ ವಿಷಯ ತಲುಪಬೇಕು.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ದೊಡ್ಡ ಮಟ್ಟದಲ್ಲೇ ಯುವ ಜನತೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಆದ್ರೆ ಪರ್ಮಿಷನ್ ಯಾಕೆ ತಗೊಂಡಿರ್ಲಿಲ್ಲ? ಇಲ್ಲಿ ಕಮಿಷನರ್ ಬರ್ತಾರೆ, ಮನವೊಲಿಕೆ ಪ್ರಯತ್ನ ಮಾಡಿದ್ರು ಕೂಡ ಕೇಳೋ ಪರಿಸ್ಥಿತಿಲಿ ಇಲ್ಲ. ಸೊ ಈಗ ವಶಕ್ಕೆ ಪಡೆದಿದ್ದಾರೆ, ಪ್ರತಿಭಟನೆ ಇನ್ನೂ ಮುಂದುವರೆದಿದೆಯಾ ಹೆಂಗೆ?
ಹೌದು ಶರ್ಮಿತಾ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ಹುದ್ದೆಗಳ ಖಾಲಿ ಹುದ್ದೆಗಳ ನೇಮಕಾತಿ ಇರ್ಬೋದು, ಜೊತೆಗೆ ವಯೋಮಿತಿ ಸಡಿಲಿಕೆ ಸೇರಿದಂತೆ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಜನಸಾಮಾನ್ಯರ ವೇದಿಕೆಯ ನೇತೃತ್ವದಲ್ಲಿ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಗೆ ಆರಂಭದಲ್ಲಿ ಇನ್ನು ಪೊಲೀಸ್ ಇಲಾಖೆಯಿಂದ ಪರವಾನಗಿಯನ್ನ ಕೇಳಿದಂತಹ ಸಂಘಟಕಾರರಿಗೆ ಪ್ರತಿಭಟನೆಗೆ ಯಾವುದೇ ರೀತಿಯಾದಂತಹ ಅನುಮತಿಯನ್ನ ನೀಡಿದ್ದಿಲ್ಲ. ಈ ಅನುಮತಿಯನ್ನು ನಿರಾಕರಿಸಿದ ಹಿನ್ನೆಲೆಯಲ್ಲಿ, ಯಾಕಂತಂದ್ರೆ ಒಂದ್ ಕಡೆ ಸೆಕ್ಯೂರಿಟಿಯನ್ನ ಬಯಸಿದಂತಹ ಹೋರಾಟಗಾರರು ಇವತ್ತು ಆ ಪೊಲೀಸರ ಏನು ಮನು ಅನುಮತಿಯನ್ನ ಪಡೆಯದೆ ನೀಡದೇ ಇದ್ರು ಕೂಡ ಇವತ್ತು ಪ್ರತಿಭಟನೆಗೆ ಮುಂದಾಗಿದ್ರು. ಸಾವಿರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಭಾಗವಹಿಸುವ ಹಂತದಲ್ಲಿದ್ರು. ಆದ್ರೆ ಆರಂಭದಲ್ಲಿ ಏನಂತಂದ್ರೆ ಬಂದಂತ ನೂರಾರು ಪ್ರತಿಭಟನಾಕಾರನ ಆರಂಭದಲ್ಲಿ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರು ಮನವೊಲಿಸಿದ್ರು. ಯಾಕಂತಂದ್ರೆ ಈ ಪ್ರತಿಭಟನೆ ಮಾಡುವಂತ ವೇಳೆ ಅಹಿತಕರ ಘಟನೆ ಇರ್ಬೋದು, ಜೊತೆಗೆ ಆ ಇದ್ದಂತ ವಿದ್ಯಾರ್ಥಿಗಳ ಮೇಲೆ ಏನೋ ಎಫ್ I R ದಾಖಲಾದ್ರೆ ಮುಂದಿನ ಜೀವನದಲ್ಲಿ ಸಮಸ್ಯೆ ಆಗತ್ತೆ ಎಂಬ ಮನವನ್ನೇ ಮನವನ್ನ ಒಲಿಸಕ್ಕೆ ಮುಂದಾದ್ರೂ ಕೂಡ ಪ್ರತಿಭಟನಾಕಾರರು ಆ ಪೊಲೀಸರ ಮಾತನ್ನ ಕೇಳಿಲ್ಲ. ಈ ವಿಚಾರವಾಗಿ ಏನಂತಂದ್ರೆ ಮೂವತ್ತೈದಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನ ಬಂಧಿಸಿದ್ದಾರೆ. ಈಗಾಗಲೇ ಕೂಡ ಏನಂತಂದ್ರೆ ಆ ಬಂಧನ ಮಾಡುವಂತ ಸಂದರ್ಭದಲ್ಲೂ ಕೂಡ ಏನಂತಂದ್ರೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವಿನ ಮಾತಿನ ಚಕಮಕಿ ಕೂಡ ನಡೀತು. ಒಂದು ಪ್ರತಿಭಟನೆ ಹತ್ತಿಕ್ಕುವಲ್ಲಿ ಸರ್ಕಾರ ಮುಂದಾಗಿದೆ. ಸರ್ಕಾರ ಅಂತಂದ್ರೆ ಪೊಲೀಸ್ ಇಲಾಖೆಯನ್ನ ಮುಂದಿಟ್ಟುಕೊಂಡು ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಹತ್ತಿಕ್ತದೆ. ಇದೊಂದು ದುರಂತ. ಯಾಕಂತಂದ್ರೆ ನಮ್ಮ ಹಕ್ಕನ್ನ ನಾವು ಕೇಳ್ತದೆ. ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋದು ಕೂಡ ತಪ್ಪು ಎಂಬ ಮನವಿಯನ್ನು ಕೂಡ ಮಾಡಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಪ್ರತಿಭಟನೆಗೆ ಅವಕಾಶ ನೀಡದಂತ ಪೊಲೀಸರು ಕೂಡ ಅಂತಂದ್ರೆ ಮೂವತ್ತಕ್ಕೂ ಹೆಚ್ಚು ಜನರನ್ನ ಬಂಧಿಸಿದ್ದಾರೆ. ಜೊತೆಗೆ ಏನಂತಂದ್ರೆ ಪ್ರತಿಭಟನಾ ಮಹಿಳಾ ಕಾರ್ಯಕರ್ತರನ್ನು ಕೂಡ ಬಂಧಿಸಲು ಮುಂದಾಗ್ತಾರೆ. ಆದ್ರೆ ಮಹಿಳಾ ಪ್ರತಿಭಟನಾಕಾರರು ಆ ಬಂಧನಕ್ಕೆ ತೀವ್ರವಾದಂತ ವಿರೋಧ ವ್ಯಕ್ತಪಡಿಸ್ತಾರೆ. ಆ ಸಂದರ್ಭದಲ್ಲೂ ಕೂಡ ಯಾವ ಯಾವುದೇ ಪ್ರತಿಭಟನಾಕಾರರ ಮನವಿಗೆ ಸ್ಪಂದಿಸ ಸ್ಪಂದಿಸದೇ ಇರುವಂತ ಪೊಲೀಸರು ಕೂಡ ಮೂವತ್ತೈದಕ್ಕೂ ಹೆಚ್ಚು ಜನರನ್ನ ಈಗಾಗಲೇ ಬಂಧಿಸಿದ್ದಾರೆ. ಪ್ರತಿಭಟನಾಕಾರನ ನೂರಾರು ವಿದ್ಯಾರ್ಥಿಗಳನ್ನ ಸ್ಥಳದಿಂದ ಚದುರಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಒಟ್ಟಾರೆ ಕಡೆ ಅಂತಂದ್ರೆ ಇವತ್ತಿನ ಬೃಹತ್ ಪ್ರತಿಭಟನೆಯನ್ನ ಏನು ಹತ್ತಿಕ್ಕುವಲ್ಲಿ ಜೊತೆಗೆ ಏನಂತಂದ್ರೆ ಆ ಪ್ರತಿಭಟನೆಯ ತಡೆಯಲ್ಲಿ ಪೊಲೀಸರು ಕೂಡ ಮುಂದೆ ಮುಂದಾಗಿದ್ದಾರೆ ಎಂಬುದು ಕಂಡುಬಂದಿದೆ. ಶರ್ಮಿತಾ.
Thank you Manjunath ಈ ಕ್ಷಣದ ಮಾಹಿತಿಗೆ.